ಗೆಳೆಯರೇ ನಮಸ್ಕಾರ, ನಾನು ನಿಮ್ಮ ಶುಭಾಕರ್. Kshamatha Inventive ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಹರ್ಷಿ ಅಷ್ಟಾವಕ್ರನ ಬಗ್ಗೆ ತಿಳಿಯೋಣ. ಗೆಳೆಯರೇ, ನೀವು ಇದೇ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಮಹರ್ಷಿ ಉದ್ದಾಲಕರ ಆಶ್ರಮದಲ್ಲಿ ಕಹೋಡನೆಂಬ ವಿದ್ಯಾರ್ಥಿಯು ವ್ಯಾಸಂಗ ಮಾಡುತ್ತಿರುತ್ತಾನೆ. ಆತನು ಅತ್ಯಂತ ಬುದ್ಧಿವಂತನಾದ ವಿದ್ಯಾರ್ಥಿಯಾಗಿರುತ್ತಾನೆ. ಆತನ ಪ್ರತಿಭೆಯನ್ನು ಮೆಚ್ಚಿ ಉದ್ದಾಲಕರು ತನ್ನ ಮಗಳಾದ ಸುಜಾತಳನ್ನು ಕಹೋಡನಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ಒಂದು ದಿನ ಕಹೋಡ ಮುನಿಯು ವೇದಗಳ ಮಂತ್ರಗಳನ್ನು ಪಠಿಸುತ್ತಾ ಇರುತ್ತಾನೆ. ಆ ಸಮಯದಲ್ಲಿ ಆತನ ಪತ್ನಿ ಗರ್ಭಿಣಿಯಾಗಿದ್ದು ಆಕೆಯು ಆ ಮಂತ್ರಗಳನ್ನು ಕೇಳಿಸಿಕೊಳ್ಳುತ್ತಾ ಕುಳಿತಿರುತ್ತಾಳೆ. ಕಹೋಡನ ಮಂತ್ರವನ್ನು ಉಚ್ಚರಿಸುತ್ತಿರುವಾಗ ಸುಜಾತಳ ಗರ್ಭದಲ್ಲಿದ್ದ ಮಗುವು, ನೀವು ತಪ್ಪಾಗಿ ಮಂತ್ರವನ್ನು ಹೇಳುತ್ತಿರುವಿರಿ ಎಂದು ಹೇಳುತ್ತದೆ. ಆಗ ಕಹೋಡ ಮುನಿಯು ಕೋಪಗೊಂಡು, ಹೇ ಮಗುವೆ, ಗರ್ಭದಲ್ಲಿರುವ ನೀನು ವೇದ ಮಂತ್ರಗಳನ್ನು ತಿಳಿದಿರುವ ನನ್ನನ್ನು ಅವಮಾನಿಸುತ್ತಿರುವೆಯಾ ಎಂದು ಕೇಳುತ್ತಾನೆ. ಆಗ ಗರ್ಭದಲ್ಲಿದ್ದ ಮಗುವು ಹೇಳುತ್ತದೆ, ನಿನ್ನ ಜೊತೆಯಲ್ಲಿ ಪಠಿಸುತ್ತಿರುವ ಋಷಿಗಳು ಹಾಗೂ ನಿನ್ನ ಮಂತ್ರಗಳನ್ನು ಗಮನವಿಟ್ಟು ಕೇಳುತ್ತಿರುವೆ, ನಿನ್ನ ಮಂತ್ರದ ಉಚ್ಚಾರಣೆಯಲ್ಲಿ ತಪ್ಪಿದೆ ಎಂದು ಹೇಳುತ್ತದೆ. ಹೀಗೆ ಎಂಟು ಬಾರಿ ಆ ಋಷಿಯ ತಪ್ಪನ್ನು ಆ ಮಗುವು ಪ್ರಶ್ನಿಸುತ್ತದೆ. ಆಗ ಕೊನೆಗೆ ಕಹೋಡ ಮುನಿಯು ತನ್ನ ಪತ್ನಿಯ ಗರ್ಭದಲ್ಲಿದ್ದ ತನ್ನ ಮಗುವಿಗೆ ಶಾಪ ನೀಡುತ್ತಾನೆ. ಆ ಮಗುವಿನ ಎಂಟು ಅಂಗಗಳು ಊನವಾಗಲಿ ಎಂದು ಶಾಪ ನೀಡುತ್ತಾನೆ. ಆಗ ಆತನ ಪತ್ನಿ ಸುಜಾತಳು ಎಷ್ಟು ಕೇಳಿಕೊಂಡರೂ ಅವನು ಶಾಪವನ್ನು ಹಿಂತೆಗೆದುಕೊಳ್ಳುವುದಿಲ್ಲ. ಹೀಗೆ ಸ್ವಲ್ಪ ದಿನದ ನಂತರ ಹಣಕಾಸಿನ ಅಭಾವವಾಗುತ್ತದೆ ಆ ಮುನಿಗೆ. ಸುಜಾತಳು ತನ್ನ ಪತಿಗೆ ಹಣ ತರಲು ಹೇಳುತ್ತಾಳೆ. ಆಗ ಕಹೋಡ ಮುನಿಯು ಜನಕರಾಜನ ಅರಮನೆಗೆ ಹೋಗಿ ತನ್ನ ವೇತನವನ್ನು ನೀಡಬೇಕೆಂದು ರಾಜನಲ್ಲಿ ಕೋರಿಕೊಳ್ಳುತ್ತಾನೆ. ಅದಕ್ಕೆ ಒಪ್ಪಿದ ರಾಜನು ಒಂದು ಷರತ್ತನ್ನು ಹಾಕುತ್ತಾನೆ. ನಿನ್ನ ವಿದ್ವತ್ತಿನ ಶಕ್ತಿ ಪ್ರದರ್ಶನ ಮಾಡಿ ನಂತರ ವೇತನವನ್ನು ಪಡೆದುಕೋ ಎನ್ನುತ್ತಾನೆ. ತನ್ನ ಅರಮನೆಯಲ್ಲಿದ್ದ ವಿದ್ವಾಂಸ ಬಂಡಿಯೊಡನೆ ವೇದಗಳ ಬಗ್ಗೆ ಚರ್ಚೆಗೆ ಇಳಿದು ಆತನನ್ನು ಸೋಲಿಸಿದರೆ ಮಾತ್ರ ವೇತನ ಕೊಡುವುದಾಗಿ ಜನಕ ಮಹಾರಾಜನು ಹೇಳುತ್ತಾನೆ. ಅದಕ್ಕೆ ಕಹೋಡನು ಸಹ ಒಪ್ಪುತ್ತಾನೆ. ಆದರೆ ಬಂಡಿಯನ್ನು ಸೋಲಿಸಲಾರದ ಹಲವು ಬ್ರಾಹ್ಮಣ ವಿದ್ವಾಂಸರನ್ನು ಬಂಡಿಯು ನೀರಿನಲ್ಲಿ ಮುಳುಗಿಸಿದ್ದ ವಿಚಾರವು ಕಹೋಡನಿಗೆ ತಿಳಿದಿರುವುದಿಲ್ಲ. ಚರ್ಚೆ ಆರಂಭವಾಗುತ್ತದೆ. ಕಹೋಡನು ಕೂಡ ಬಂಡಿಯನ್ನು ಸೋಲಿಸಲಾಗುವುದಿಲ್ಲ. ಆಗ ಬಂಡಿಯು ಕಹೋಡನನ್ನು ಸಹ ನೀರಿನಲ್ಲಿ ಮುಳುಗಿಸುತ್ತಾನೆ. ಇತ್ತ ಉದ್ದಾಲಕ ಮಹರ್ಷಿಯು ತನ್ನ ಮಗಳಾದ ಸುಜಾತಳಿಗೆ ಹೀಗೆ ಹೇಳುತ್ತಾನೆ, ನಿನ್ನ ಪತಿಯು ಸತ್ತಿರುವ ವಿಚಾರ ನಿನಗೆ ಹುಟ್ಟುವ ಮಗುವಿಗೆ ತಿಳಿಸಬೇಡ ಎಂದು ಹೇಳುತ್ತಾನೆ.
ಕೆಲವು ತಿಂಗಳುಗಳ ನಂತರ ಸುಜಾತಳು ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಆದರೆ ಆ ಮಗುವು ಕಹೋಡನ ಶಾಪದಂತೆ ವಿಕಲಾಂಗನಾಗಿ ಹುಟ್ಟುತ್ತಾನೆ. ಆ ಮಗುವಿನ ಅಷ್ಟ ಅಂಗಗಳು ವಕ್ರವಾಗಿರುತ್ತವೆ. ಈ ಮಗುವನ್ನು ಅಷ್ಟವಕ್ರ ಎಂದು ಕರೆಯಲಾಗುತ್ತದೆ. ಇದೇ ಸಮಯದಲ್ಲಿ ಉದ್ದಾಲಕನಿಗೆ ಶ್ವೇತಕೇತು ಎಂಬ ಮಗುವು ಹುಟ್ಟುತ್ತದೆ. ಅಷ್ಟವಕ್ರ ಮತ್ತು ಶ್ವೇತಕೇತು ಇಬ್ಬರೂ ಉದ್ದಾಲಕನ ಆಶ್ರಮದಲ್ಲಿ ಜೊತೆಯಾಗಿ ಬೆಳೆಯುತ್ತಾರೆ. ಅಷ್ಟವಕ್ರನಿಗೆ ತನ್ನ ತಂದೆಯ ಬಗ್ಗೆ ಗೊತ್ತಿರುವುದಿಲ್ಲ. ಉದ್ದಾಲಕನನ್ನೇ ತನ್ನ ತಂದೆಯೆಂದು, ಶ್ವೇತಕೇತು ತನ್ನ ಸಹೋದರನೆಂದು ಭಾವಿಸಿರುತ್ತಾನೆ. ಅಷ್ಟವಕ್ರನು ಹನ್ನೆರಡು ವರ್ಷದವನಾಗಿರುತ್ತಾನೆ. ಒಂದು ದಿನ ಉದ್ದಾರಕ ಮಹರ್ಷಿಯ ತೊಡೆಯ ಮೇಲೆ ಕುಳಿತುಕೊಂಡಿರುತ್ತಾನೆ. ಆಗ ಅಲ್ಲಿಗೆ ಬಂದ ಶ್ವೇತಕೇತುವು ಅಷ್ಟವಕ್ರನ ಕೈ ಹಿಡಿದು ಎಳೆಯುತ್ತಾನೆ. ನಮ್ಮ ತಂದೆಯ ತೊಡೆಯಿಂದ ಕೆಳಗೆ ಇಳಿ ಎಂದು ಹೇಳುತ್ತಾನೆ. ಆಗ ಅಷ್ಟವಕ್ರ, ನಾನು ನಮ್ಮ ತಂದೆಯ ತೊಡೆಯ ಮೇಲೆ ಕುಳಿತರೆ ನಿನಗೇನು ತೊಂದರೆ ಎನ್ನುತ್ತಾನೆ. ಆಗ ಶ್ವೇತಕೇತುವು ಹೇಳುತ್ತಾನೆ, ನಿಮ್ಮ ತಾಯಿಯ ಬಳಿ ಹೋಗಿ ಕೇಳು ನಿಮ್ಮ ತಂದೆ ಯಾರೆಂದು ಎಂದು ಹೇಳುತ್ತಾನೆ. ಆಗ ಅಷ್ಟವಕ್ರನು ತನ್ನ ತಾಯಿಯ ಬಳಿ ಹೋಗಿ ತನ್ನ ತಂದೆಯ ಬಗ್ಗೆ ವಿಚಾರಿಸುತ್ತಾನೆ. ಆಗ ಸುಜಾತಳು ಎಲ್ಲ ವಿಷಯವನ್ನು ತಿಳಿಸುತ್ತಾಳೆ. ಕುಪಿತನಾದ ಅಷ್ಟವಕ್ರನು ತನ್ನ ತಂದೆಯನ್ನು ನೀರಿನಲ್ಲಿ ಮುಳುಗಿಸಿದವರ ಮೇಲೆ ಸೇಡು ತೀರಿಸಿಕೊಳ್ಳಬೇಕೆಂದು ನಿರ್ಧರಿಸುತ್ತಾನೆ. ಅಷ್ಟವಕ್ರನು ಶ್ವೇತಕೇತುವಿನ ಬಳಿ ಹೋಗಿ, ಜನಕ ಮಹಾರಾಜನ ಅರಮನೆಗೆ ಹೋಗೋಣ, ಅಲ್ಲಿ ವಿದ್ವಾಂಸರುಗಳ ಅದ್ಭುತವಾದ ಚರ್ಚೆ ನಡೆಯುತ್ತಿದೆ ಮತ್ತು ಭಾರಿ ಭೋಜನ ಏರ್ಪಡಿಸಿದ್ದಾರೆ, ಹೋಗೋಣ ಬಾ ಎಂದು ಕರೆಯುತ್ತಾರೆ. ಶ್ವೇತಕೇತುವು ಒಪ್ಪಿ ಇಬ್ಬರು ಜನಕರಾಜನ ಅರಮನೆಗೆ ಹೋಗುತ್ತಾರೆ. ಅಷ್ಟವಕ್ರನು ಜನಕ ಮಹಾರಾಜನಿಗೆ ಕೇಳುತ್ತಾನೆ, ಎಲ್ಲಿ ಆ ವಿದ್ವಾಂಸ ಬಂಡಿ, ಕರೆಯಿರಿ ಅವನನ್ನು, ಅವನೊಡನೆ ಚರ್ಚೆ ಮಾಡುತ್ತೇನೆ ಎಂದು ಹೇಳಿದಾಗ ಜನಕನು ನಗುತ್ತಾ ಹೇಳುತ್ತಾನೆ, ಹೇ ಬಾಲಕ, ನೀನು ಬಂಡಿ ವಿದ್ವಾಂಸನ ಬಗ್ಗೆ ಏನು ತಿಳಿದುಕೊಂಡಿರುವೆ? ಅವನನ್ನು ಚರ್ಚೆಯಲ್ಲಿ ಸೋಲಿಸಲಾಗದ ಹಲವು ಬ್ರಾಹ್ಮಣ ವಿದ್ವಾಂಸರು ಸೋತು ನೀರಿನಲ್ಲಿ ಮುಳುಗಿ ಸತ್ತಿದ್ದಾರೆ. ನಿಮ್ಮ ತಂದೆಗೂ ಅದೇ ಗತಿಯಾಗಿದೆ. ಸುಮ್ಮನೆ ಮನೆಗೆ ಹೋಗು ಎನ್ನುತ್ತಾನೆ. ಕೋಪದಿಂದ ಅಷ್ಟವಕ್ರನು, ನಾನು ಯಾರೆಂದು ಮುಂದೆ ಗೊತ್ತಾಗುತ್ತದೆ, ಮೊದಲು ಆ ಅಹಂಕಾರಿ ಬಂಡಿಯನ್ನು ಕರೆಯಿರಿ ಎಂದು ಹೇಳುತ್ತಾನೆ. ಇವನ ಧೈರ್ಯವನ್ನು ನೋಡಿ ಆಶ್ಚರ್ಯಗೊಂಡ ಜನಕನು ಅಷ್ಟವಕ್ರನಿಗೆ ವೇದಗಳ ಬಗ್ಗೆ ಕೆಲವು ಕಠಿಣ ಪ್ರಶ್ನೆಗಳನ್ನು ಕೇಳುತ್ತಾನೆ. ಅದಕ್ಕೆಲ್ಲ ಅಷ್ಟವಕ್ರನು ತಕ್ಕದಾದ ಉತ್ತರವನ್ನು ನೀಡುತ್ತಾನೆ. ಆಗ ಅತ್ಯಂತ ಆಶ್ಚರ್ಯ ಮತ್ತು ಕುತೂಹಲದಿಂದ ಜನಕನು ಈತನು ಸಾಮಾನ್ಯ ಬಾಲಕನಲ್ಲವೆಂದು ಅರಿತು ಬಂಡಿಯನ್ನು ಕರೆಸುತ್ತಾನೆ. ಅಷ್ಟವಕ್ರನಿಗೂ ಬಂಡಿಗೂ ವೇದಶಾಸ್ತ್ರಗಳ ಬಗ್ಗೆ ದೀರ್ಘವಾದ ಚರ್ಚೆ ಆರಂಭವಾಗುತ್ತದೆ. ಇಬ್ಬರೂ ತೀವ್ರವಾದ ಚರ್ಚೆ ನಡೆಯುತ್ತದೆ. ಕೊನೆಗೆ ಬಂಡಿ ಎಂಬ ವಿದ್ವಾಂಸನು ಸೋತು ಅಷ್ಟವಕ್ರನಿಗೆ ತಲೆಬಾಗಿ ತನ್ನ ಸೋಲನ್ನು ಒಪ್ಪಿಕೊಳ್ಳುತ್ತಾನೆ. ಈ ಬಂಡಿಯು ಹಲವು ಋಷಿಗಳನ್ನು ಬ್ರಾಹ್ಮಣರನ್ನು ನೀರಿನಲ್ಲಿ ಮುಳುಗಿಸಿದ್ದಾನೆ. ಈಗ ನನ್ನ ಜೊತೆ ಸೋತಿದ್ದಾನೆ. ಈಗ ಇವನನ್ನು ಸಹ ನೀರಿನಲ್ಲಿ ಮುಳುಗಿಸಿ ಎಂದು ಜನಕ ಮಹಾರಾಜನಿಗೆ ಅಷ್ಟವಕ್ರನು ಕೇಳುತ್ತಾನೆ. ಆಗ ಅಷ್ಟವಕ್ರನಿಗೆ ಕೈ ಮುಗಿದು ಬಂಡಿಯು ಹೀಗೆ ಹೇಳುತ್ತಾನೆ, ಓ ಜ್ಞಾನಿ ಬಾಲಕನೇ, ನಾನು ವರುಣ ದೇವತೆಯ ಮಗ. ನಮ್ಮ ತಂದೆಯು ಯಜ್ಞವನ್ನು ಮಾಡಲು ನಿರ್ಧರಿಸಿ ಬ್ರಾಹ್ಮಣ ವಿದ್ವಾಂಸರನ್ನು ಋಷಿಗಳನ್ನು ಕರೆಯುತ್ತಾರೆ.
ಆದರೆ ಯಾರೂ ಬರುವುದಿಲ್ಲ. ನಾನು ಆಗ ಒಂದು ಉಪಾಯವನ್ನು ಮಾಡಿ ಎಲ್ಲರನ್ನೂ ನನ್ನ ಜೊತೆ ಚರ್ಚೆಗೆ ಕರೆದು ಸೋಲಿಸಿ ಎಲ್ಲರನ್ನೂ ಈ ನೀರಿನಲ್ಲಿ ಮುಳುಗಿಸಿದೆ. ಅವರೆಲ್ಲರೂ ನೀರಿನ ಅಡಿಯಲ್ಲಿ ಆಳದಲ್ಲಿ ನಮ್ಮ ತಂದೆ ಮಾಡುತ್ತಿರುವ ಯಜ್ಞದಲ್ಲಿ ಇದ್ದಾರೆ. ನಿಮ್ಮ ತಂದೆ ಸೇರಿದಂತೆ ಯಾರೂ ಸಹ ಸತ್ತಿಲ್ಲ. ಈಗ ಯಜ್ಞ ಮುಗಿದಿದೆ. ಅವರೆಲ್ಲರೂ ಈಗ ಮೇಲೆ ಬರುತ್ತಾರೆ. ನಿನಗೆ ಒಳ್ಳೆಯದಾಗುತ್ತದೆ ಎಂದು ನೀರಿನಲ್ಲಿ ಅದೃಶ್ಯನಾಗುತ್ತಾನೆ ಬಂಡಿ. ಜನಕನ ಅರಮನೆಯಿಂದ ಅಷ್ಟವಕ್ರ ಮತ್ತು ಅವನ ತಂದೆ ಕಹೋಡ ಹಾಗೂ ಶ್ವೇತಕೇತು ಮೂವರು ಹೊರಡುತ್ತಾರೆ. ಮಹರ್ಷಿ ಕಹೋಡನಿಗೆ ತನ್ನ ಮಗನ ವಿದ್ವತ್ತು ಮತ್ತು ತನ್ನ ಮೇಲಿಟ್ಟಿದ್ದ ಪ್ರೀತಿ ಕಂಡು ತುಂಬ ಸಂತೋಷವಾಗುತ್ತದೆ ಮತ್ತು ತನ್ನ ಮಗನು ತಾಯಿಯ ಗರ್ಭದಲ್ಲಿರುವಾಗಲೇ ಅವನಿಗೆ ತಾನು ಕೊಟ್ಟ ಶಾಪದ ಬಗ್ಗೆ ಪಶ್ಚಾತ್ತಾಪವಾಗಿ ಮಗನಿಗೆ ಹೇಳುತ್ತಾನೆ. ಮಗನೇ, ಈ ನದಿಯಲ್ಲಿ ಮುಳುಗಿ ಏಳು ಎನ್ನುತ್ತಾನೆ. ಆಗ ಅಷ್ಟವಕ್ರನು ನದಿಯಲ್ಲಿ ಮುಳುಗುತ್ತಾನೆ. ಆಗ ಕಹೋಡ ಮುನಿಯು ಮಂತ್ರವನ್ನು ಪಠಿಸುತ್ತಾನೆ. ನೀರಿನಿಂದ ಅಷ್ಟವಕ್ರನು ಮೇಲೆ ಬಂದಾಗ ಅವನ ಎಲ್ಲ ಅಂಗಗಳು ಸರಿ ಹೋಗಿರುತ್ತವೆ. ಸುಂದರವಾದ ದೃಢಕಾಯನಾದ ಶರೀರವುಳ್ಳವನಾಗುತ್ತಾನೆ. ಅಂದಿನಿಂದ ಆ ನದಿಗೆ ಸಮಹಂಗ ನದಿ ಎಂದು ಕರೆಯಲಾಗುತ್ತಿದೆ.